ಮೇಡಮ್, ನಿಮ್ಗೇನು ಅನಿಸ್ತಾ ಇದೆ ಆನೆಗಳು ನೋಡಿ?
ಆನೆಗಳು ನೋಡೋಕ್ಕೆ ಒಂದು ಚಂದ. ಬೆಳಗ್ಗೆ ವಾಕಿಂಗ್ ಹೋಗೋದನ್ನ ನೋಡ್ತೀವಿ. ನಮ್ಮ ಆಫೀಸ್ ಇಲ್ಲೇ ಎದುರುಗಡೆ. ಸೊ ಮಧ್ಯಾಹ್ನ ಹಿಂಗೆ ನಾವು ಕೇಳ್ಕೊಂಡು ಅದಕ್ಕೆ ಮಗ್ಳಿಗೆ ತೋರಿಸ್ಬೇಕು ಅಂತ ಅವಳು ತುಂಬ ಆಸೆ ಪಡ್ತಾಳೆ, ಎಲ್ಲದೂ ಆನೆ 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 ಅಂತ. ಅದಕ್ಕೆ ಆನೆ ತೋರ್ಸೋಣ ಅಂತ ಕರ್ಕೊಂಬಂದಿದ್ವಿ. ನಾಡ ಹಬ್ಬ, ನಮಗೂ ಸಂಭ್ರಮ. ಇದೇ ಥರ ವರ್ಷ ವರ್ಷ ಆದರೆ ಇನ್ನೂ ಖುಷಿ ಆಗುತ್ತೆ.
ನೋಡಿ.
ವರ್ಷ ವರ್ಷ ಬರ್ತೀವಿ, ವರ್ಷ ವರ್ಷ ಬಂದು ನೋಡ್ಕೊಂಡು ಹೋಗ್ತೀವಿ. ಅಲ್ಲಿ ಮಾಮೂಲಿ ದಸರಾ ಅಂದರೆ ಒಂದು ಕಳೆ ಮೈಸೂರಿಗೆ. ಪ್ರತಿ ವರ್ಷ ಹೆಂಗೆ ಬರುತ್ತೆ ಹಂಗೆ ನಾವು ಎವ್ರಿ ಇಯರ್ ರೆಗ್ಯುಲರ್ ಆಗಿ ಬರ್ತೀವಿ. ಮಗಳಿಗೆ ಅದರಿಂದ ಕರ್ಕೊಂಡು ಬರ್ತೀವಿ. ಸಣ್ಣ ನೋಡ್ತಾ ಇದ್ದಾಳೆ, ಖುಷಿ ಪಡ್ತಾರೆ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಆನೆಗಳನ್ನ ನೋಡಿ?
ಆನೆಗಳು ನೋಡಿ ತುಂಬ ಖುಷಿ ಆಗ್ತಿದೆ. ದಸರಾಗೆ ಫಸ್ಟ್ ಟೈಮ್ ಬರ್ತಾ ಇದೀವಿ ನಾವು. ತಿಪಟೂರಿಂದ ಬಂದಿದ್ದೀವಿ ನಾವು. ನನ್ನ ಮಗಳು ಯಾವಾಗಲೂ ಆನೆ ಆನೆ ಅಂತ ಆಸೆ ಪಡ್ತಾ ಇರ್ತಾಳೆ. ಇವಾಗ ನೋಡಿ ತುಂಬ ಖುಷಿಯಾಗಿದೆ. ಆನೆ ನೋಡಿ ಅವಳು ತುಂಬ ಎಂಜಾಯ್ ಮಾಡ್ತಿದ್ದಾಳೆ. ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದು ಅವಕಾಶ ಇದೆ.
ಅಂದ್ರೆ ನೀವು ಆನೆಗಳು ನೋಡೋದಕ್ಕೆ ಅಂತಾನೆ ತಿಪಟೂರಿಂದ ಇವತ್ತು ಬಂದಿರೋದು?
ಹೌದು, ತಿಪಟೂರಿಂದ ಆನೆಗಳು ನೋಡೋಕ್ಕೆ ಅಂತಲೇ ಬಂದಿದ್ದೀವಿ.